ತ್ರಿಫಲ ಟೀ. ತ್ರಿಫಲ ಅಂದ ತಕ್ಷಣ ಕಹಿ ಇರುತ್ತೆ, ಕಷ್ಟ ಅಂತ ಅನ್ಕೊಳ್ಳೋರು ಒಬ್ರಾದ್ರೆ, ತ್ರಿಫಲ ಅಂದ ತಕ್ಷಣ ನಾವು ಪ್ರತಿನಿತ್ಯ ತಗೋತೀವಿ ಅಂತ ಸುಮಾರಷ್ಟು ಜನ ಹೇಳ್ತಾರೆ. ಆಗ ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಈ ತ್ರಿಫಲನ ಪ್ರತಿನಿತ್ಯ ತಗೊಳ್ಳೋದ್ರಿಂದ ಯಾವುದೇ ತರದ ಹಾನಿ ಆಗೋದಿಲ್ಲ. ಮಕ್ಕಳಿಂದ ವೃದ್ಧರವರೆಗೂ ಎಲ್ಲರೂ ಎಲ್ಲಾ ಏಜಲ್ಲೂ ಪ್ರತಿನಿತ್ಯ ಕುಡಿಬೋದು. ಈ ಅದರಲ್ಲೂ ಈ ತ್ರಿಫಲ ಟೀ ಒಂದು ಒಂದು ಐವತ್ತು ಎಮ್ ಎಲ್ ಕುಡಿಯೋದ್ರಿಂದ ಯಾವುದೇ ರೀತಿಯಾದಂತಹ ದೇಹದ ಸಮಸ್ಯೆಗಳು ಬರ್ದಲೇ ಇರೋ ಹಾಗೆ ಕಾಪಾಡ್ಕೋಬಹುದು. ಇಂತಹ ಕಣ್ಣಿಗೆ ಉಪಯೋಗ ಆಗುವಂತಹ ತ್ರಿಫಲ ಟೀ ಹೇಗೆ ಮಾಡೋದು ನೋಡೋಣ ಬನ್ನಿ. ತ್ರಿಫಲ ಟೀ ಬೇಕಾಗಿರುವ ಸಾಮಗ್ರಿಗಳು: ತ್ರಿಫಲ ಕಷಾಯ ಚೂರ್ಣ, ಬೆಲ್ಲ, ತುಪ್ಪ. ಈ ತ್ರಿಫಲ ಟೀ ಮಾಡೋದಕ್ಕೆ ನಾನೊಂದು ಎರಡು ಲೋಟದಷ್ಟು ನೀರನ್ನ ಸೇರಿಸ್ಕೋತೀನಿ. ಯಾವುದೇ ತರಹದ ಟೀ ಅಂತಂದ್ರೆ ಕಷಾಯ ಅಂತ. ಒಂದು ಕಷಾಯ ಅಂತಂದ್ರೆ ನಾವು ಅದರ ಅರ್ಧದಷ್ಟು ಅಥವಾ ಇಲ್ಲ ಒಂದೂವರೆಯಷ್ಟು ಇಳಿಸಿದ್ರೆ ಮಾತ್ರ ಆ ಕಷಾಯದ ಸತ್ವ ಅದಕ್ಕೆ ಬಿಡುತ್ತೆ. ಸೊ ಇಲ್ಲಿ ನಾನು ಹಾಕಿರುವಂತ ಎರಡು ಲೋಟನ ಒಂದು ಲೋಟಕ್ಕೆ ಇಳಿಯೋವರೆಗೂ ನಾನು ಅದನ್ನ ಕುದಿಸ್ತೀನಿ. ಇಲ್ಲಿ ತ್ರಿಫಲ ಕಷಾಯ ಪುಡಿ ಅಂತಾನೆ ಸಿಗುತ್ತೆ. ಇದು ಒಂದು ಅರ್ಧ ಚಮಚ ಈಗ ನಾನು ಸೇರಿಸಿದ್ದೀನಿ. ಇದು ತ್ರಿಫಲ ಪುಡಿ ಕೂಡ ಸೇರಿಸ್ಬೋದು, ಅದು ಸೂಕ್ಷ್ಮ ಚೂರ್ಣ, ಇದೊಂದು ಸ್ವಲ್ಪ ದಪ್ಪ ಇರುತ್ತೆ. ಸೊ ಹಾಗಾಗಿ ಕಷಾಯಕ್ಕೆ ಸೋರ್ಸೋದು ಸುಲಭ ಅಂತ ಹೇಳಿ ಇದನ್ನ ಹಾಕ್ತೀವಿ. ನೀವು ತ್ರಿಫಲ ಪುಡಿ ಇದ್ರೆ ಅದನ್ನ ಕೂಡ ಹಾಕೋಬಹುದು. ಇನ್ನ ಈ ತ್ರಿಫಲದಲ್ಲಿ ಇರುವಂಥದ್ದು ತ್ರಿಫಲ, ಮೂರು ಫಲಗಳು. ಆ ಒಂದು ಆಮಲಕ್ಕಿ ಬೆಟ್ಟದ ನೆಲ್ಲಿಕಾಯಿ, ಒಂದು ಹರಿತಕಿ ಅಳಲೆಕಾಯಿ, ಮತ್ತೊಂದು ವಿಭೀತಕಿ ಅಂತ. ಈ ಮೂರು ಫಲಗಳನ್ನ ಒಣಗಿಸಿರುವಂಥದನ್ನ ಸಮ ಪ್ರಮಾಣದಲ್ಲಿ ಪುಡಿ ಮಾಡಿ ಮಾಡಿರುವಂಥದ್ದೇ ಈ ತ್ರಿಫಲ. ನಿನ್ನೆ ನಮ್ಮ ಕ್ಲಿನಿಕ್ಗೆ ಒಬ್ರು ಪೇಷಂಟ್ ಬಂದಿದ್ರು. ಬಂದವರು ನಮ್ಮ ಮಗ ಆಮ್ವೆ ಪ್ರಾಡಕ್ಟ್ಸ್ನ ಸುಮಾರು ಸೇಲ್ ಮಾಡ್ತಾನೆ, ಸೊ ಹಾಗಾಗಿ ನಾನು ಈ ಆಮ್ವೆದ ಈ ಪ್ರಾಡಕ್ಟ್ ತಗೋತಾ ಇದ್ದೀನಿ, ತಗೋಬೋದಾ ಅಂತ ನನ್ಗೊಂದು ಫೋಟೋ ತೋರಿಸಿದ್ರು. ಅದನ್ನ ನೋಡ್ತಾ ಇದ್ದ ಹಾಗೆ ಅದ್ರಲ್ಲಿ ಇದ್ದಿದ್ದೆ ಆಮಲಕ್ಕಿ, ಹರಿತಕಿ ಮತ್ತೆ ವಿಭಿತಕಿ. ನಾನೇ ಇದು ತ್ರಿಫಲ ಅಂತ. ಇಲ್ಲ ಇಲ್ಲ ಇದು ತ್ರಿಫಲ ಅಲ್ಲ, ಇದು ಆಮ್ವೆ ಪ್ರಾಡಕ್ಟ್ ಇದು ಅಂದ್ರು. ಅಂದ್ರೆ ತ್ರಿಫಲ ಅಂದ್ರೇನೆ ಮೂರು ಫಲಗಳು ಸೇರಿರುವಂಥದ್ದು. ಸೊ ಈ ಮೂರನ್ನ ಪುಡಿ ಮಾಡಿರುವಂಥದ್ದು ಅದೇ. ಅದು ಕೂಡ ಈ ಅವರು ಸೇಲ್ ಮಾಡ್ತಿರುವಂಥದ್ದು ಕೂಡ health ಗೆ ಒಳ್ಳೇದು ಅಂತ ಹೇಳಿ ಇದೇ ರೀತಿಯಾದಂತಹ ಆಯುರ್ವೇದಕ್ಕೆ ಪ್ರತಿಯೊಬ್ರು ಬರ್ತಾ ಹೋಗ್ತಿದ್ದಾರೆ. ಸೊ ಅದ್ರ ಬದಲು ನಾವೇ ಇದನ್ನ ಮನೆಯಲ್ಲಿ ಮಾಡ್ತಾ ಹೋಗೋದ್ರಿಂದ ಹೆಚ್ಚು ಹೆಚ್ಚು ದುಡ್ಡು ಕೊಟ್ಟು ಒಂದು ಪ್ರಾಡಕ್ಟ್ ಅನ್ನು ತಗೊಳ್ಳೋ ಬದಲು ಸುಲಭವಾಗಿ ಕಾಯಿಲೆ ಬರ್ದಲೇ ಇರೋ ಹಾಗೆ ನಾವೇ ನೋಡ್ಕೋಬಹುದು. ಈಗ ಇದು ಕುದಿತಾ ಇದೆ, ಕುದಿಯೋದಕ್ಕೆ ಪ್ರಾರಂಭ ಆಗಿದೆ. ಇದೊಂದು ಅರ್ಧ ಲೋಟಕ್ಕೋಸ್ಕರ ಇಳಿಸ್ಕೋಬೇಕು. ಇದನ್ನ ಸೋರ್ಸಿದ್ಮೇಲೆ ತಣ್ಣಗಾದ್ಮೇಲೆ ಕಣ್ಣಿಗೆ ವಾಶ್ ಆಗಿ ಉಪಯೋಗಿಸ್ಕೋಬಹುದು. ಬೆಚ್ಚಗಿರುವಾಗ ಕುಡಿಯೋದ್ರಿಂದ ಗಟ್ ಕ್ಲೆನ್ಸಿಂಗ್ ಆಗಿ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈಗ ಇದು ಚೆನ್ನಾಗಿ ಕುದ್ದಿದೆ, ಅರ್ಧದಷ್ಟು ಕೂಡ ಇಳಿದಿದೆ. ಸೊ ಈಗ ಇದನ್ನ ಸ್ಟವ್ ಆಫ್ ಮಾಡಿ ಸೋರಿಸ್ಕೊಳ್ಳೋಣ.
ಈ ಸೋರಿಸ್ಕೊಂಡಿರೋ ತ್ರಿಫಲ ಕಷಾಯಕ್ಕೆ ಬೆಲ್ಲ ಒಂದು ಅರ್ಧ ಚಮಚ ಅಷ್ಟು ಬೆಲ್ಲನ ಸೇರಿಸ್ಬೇಕು. ಯಾರು ಡಯಾಬಿಟಿಕ್ ಸಮಸ್ಯೆ ಇದ್ದಾರೆ ಅವರು ಅದನ್ನ ಹಾಗೆ ಕುಡಿಬೋದು, ಬೆಲ್ಲ ಸೇರಿಸ್ಲೇಬೇಕಂತಿಲ್ಲ. ಬಟ್ ಬೆಲ್ಲ ಸೇರಿಸಿದಾಗ ರುಚಿಗೂ ಒಳ್ಳೇದು, ಹಾಗೆ ತ್ರಿದೋಷಗಳನ್ನ ಬ್ಯಾಲೆನ್ಸ್ ಮಾಡಕ್ ಕೂಡ ಬೆಲ್ಲ ಕೂಡ ಸಹಾಯ ಮಾಡ್ತಾ ಹೋಗುತ್ತೆ. ಇನ್ನ ಕಡೆಯದಾಗಿ ಇದಕ್ಕೆ ಒಂದು ಚಮಚದಷ್ಟು ತುಪ್ಪ. ಈ ತ್ರಿಫಲಾನೇ ಗಟ್ ಕ್ಲೆನ್ಸಿಂಗು, ಅದರಲ್ಲೂ ತುಪ್ಪನ ಸೇರಿಸಿದಾಗ ಕಂಪ್ಲೀಟ್ ಸಿಸ್ಟಮನ್ನೇ ಅದು ಕ್ಲೆನ್ಸ್ ಮಾಡ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿರುವಂತಹ ಈ ತ್ರಿಫಲ ಕಷಾಯ ಬರೇ ಕಣ್ಣಿನ ಆರೋಗ್ಯಕ್ಕೆ ಮಾತ್ರ ಅಲ್ಲ, ನಮ್ಮ ದೇಹದ ಪ್ರತಿಯೊಂದು ಅಂಗಗಳ ಆರೋಗ್ಯಕ್ಕೂ ಕೂಡ ತುಂಬಾನೇ ಆರೋಗ್ಯನ ಉತ್ತಮ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಮಾಡ್ತಾ ಹೋಗುತ್ತೆ.